ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಗಾಣಕೆ ಸೊಪ್ಪಿಂದ ಹಾಲು ಹಾಕಿ ಈ ಥರ ಸಾರು ಮಾಡ್ಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿರುತ್ತಿದ್ದು. ನಾನು ಸಾಮಗ್ರಿಗಳೆಲ್ಲ ಇಟ್ಕೊಂಡಿದ್ದೀನಿ, ಏನೇನು ಬೇಕು ಅಂತ ಹೇಳ್ತೀನಿ ಇವಾಗ ನೋಡಿ. ಮಾಡೋಕೆ ಎಣ್ಣೆ ಬೇಕಾಗುತ್ತೆ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಇದು ಒಣ ಅವರೆಕಾಳು ಒಂದು 2 ಟೇಬಲ್ ಸ್ಪೂನ್ ಇದೆ, ಜಾಸ್ತಿ ಇಲ್ಲ, ಹುರ್ಕೋಬೇಕಾಗುತ್ತೆ. ಇದನ್ನು ಹೇಳ್ತೀನಿ ನೋಡಿ. ಗಾಣಕೆ ಸೊಪ್ಪು ಒಂದು ಕಟ್ಟಿದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಇದೆ ರುಬ್ಬ ಮಿಶ್ರಣ ನೋಡಿ. ಬೆಳ್ಳುಳ್ಳಿ, ಮೆಂತ್ಯ, ಹಸಿ ತೆಂಗಿನಕಾಯಿ, 5 ಒಣ ಮೆಣಸಿನ್ಕಾಯಿ, ಕೊತ್ತಂಬರಿ, ಗಸಗಸೆ, ಕಾಳು ಮೆಣಸಿದೆ. ಇದು ನೋಡಿ ಚಿಟಪಟ ಅನ್ನೋವರೆಗೂ ಹುರ್ಕೊಳ್ಳೋಣ. ಅವರೆಕಾಳಿದು ಒಣ ಅವರೆಕಾಳು ಸೀಸಕ್ಕೆ ಹೋಗ್ಬಾರ್ದು, ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಆ ಕಡೆ ಈ ಕಡೆ ಇನ್ನೊಂದು ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಲಿ, ಸಾಸಿವೆ ಹಾಕ್ಕೊಂಡು ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಈ ಸಾಂಬಾರು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮ ಅಜ್ಜಿ ಅಮ್ಮ ಎಲ್ಲ ನಾನು ಬಾಣಂತಿ ಆಗಿದ್ದಾಗ ಮಾಡಿಕೊಡೋರು. ಬಾಯಿ ಕೆಟ್ಟಿರೋರಿಗೆ, ಜ್ವರ ಬಂದಿರೋರಿಗೆ ಮಾಡಿಕೊಟ್ರೆ ತುಂಬ ಇದು ಆರೋಗ್ಯ ಸಾರು ಅಂತಲೇ ಹೇಳ್ಬೋದು. ಇದಕ್ಕೆ ಕಾಣಿಕೆ ಸೊಪ್ಪಿನಲ್ಲಿ ತುಂಬ ಔಷಧಿ ಗುಣಗಳಿದೆ. ಗಂಡಸರಿಗೆ, ಹೆಂಗಸರಿಗೆ, ಪ್ರತಿಯೊಬ್ಬರಿಗೂ, ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದಿದು. ಗರ್ಭಚೀಲದಲ್ಲೆಲ್ಲ ಯಾರ್ಯಾರಿಗೆ ಅಂದರೆ ಹೊಟ್ಟೆ ಉರಿತಿರುತ್ತೋ, ಹೊಟ್ಟೆಲಿ ಗಾಯ ಆಗಿರುತ್ತೋ, ಗರ್ಭಚೀಲದ ಒಳಗಡೆ ಗಾಯ ಆಗಿರುತ್ತೋ ಪ್ರತಿಯೊಬ್ಬರಿಗೂ ಒಳ್ಳೇದಿದು ಮಾಡ್ಕೊಂಡು ತಿನ್ನೋದ್ರಿಂದ. ನೋಡಿ ಹಿಂಗೆ ಹಾಕ್ತಾಯಿದ್ದೀನಿ, ಹಿಂಗೆಲ್ಲ ಹಾಕ್ತಿರ್ಲಿಲ್ಲ ಆ ಕಾಲದವರು. ನೋಡಿ ನಾನು ಇವಾಗ ಇದು ಅವರೆಕಾಳು ಹುರಿದಿದ್ದಾಯಿತು. ಸ್ವಲ್ಪ ತೊಳ್ಕೊಂಡು ಒಂದು ತಪ್ಪಲೆಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಒಂದು 10 ನಿಮಿಷ. ಅವರೆಕಾಳು ಹುರಿದು ಬಿಟ್ರೆ ಬೇಗ ಬೇಯುತ್ತೆ. ನೋಡಿ ಒಂದು ಸಣ್ಣ ಜಾರ್ ತೊಗೊಂಡಿದ್ದೀನಿ ನಾನು. ಒಂದು 10 ಬೆಳ್ಳುಳ್ಳಿ ಎಸಲಿದೆ, ನೀವು ನೋಡ್ತಾ ಇರ್ಬೋದಲ್ವ. ತೆಂಗಿನಕಾಯಿ ತುರಿ ಇದೆ. ತೆಂಗಿನಕಾಯಿ ಅಂದರೆ ತೆಂಗಿನಕಾಯಿ ಪೀಸ್ಗಳು, ಒಣ ಕೊಬ್ಬರಿ ಆದರೂ ಹಾಕ್ಕೋಬೋದು ನಾವಿಲ್ಲಿ. 5 ಖಾರಕ್ಕೆ ಮೆಣಸಿನ್ಕಾಯಿ ಅಂದರೆ ಮಣ್ಣು ಕಟ್ಟಿರೋ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಒಂದು 10 ಕಾಳು ಕಾಳು ಮೆಣಸು, ಗಸಗಸೆ, ಕೊತ್ತಂಬರಿ ಮತ್ತು ಮೆಂತ್ಯ. ಒಂದು 10 ಕಾಳು ಮೆಂತ್ಯ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಗಸಗಸೆ ಹಾಕ್ಕೋಬೇಕಾಗುತ್ತೆ, ಕೊತ್ತಂಬರಿ, ಹಸಿ ಕೊತ್ತಂಬರಿ, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಬರೋಣ. ಇದು ಅಷ್ಟು ಬೇಗ 10 ನಿಮಿಷ ಬೇಯ್ತಾ ಇರಲಿ ಕಾಳು. ರುಬ್ಕೊಂಡು ಇವಾಗ ಅದು ಈರುಳ್ಳಿ ಏನು ಫ್ರೈ ಆಗಿದೆಯೋ ಆ ಈರುಳ್ಳಿಗೆ ಹಾಕೋ ಅಂದರೆ ಇದಕ್ಕೆ ಕಡಾಯಿಗೆ ಹಾಕಬೇಕಾಗುತ್ತೆ ಮಸಾಲೆ. ಒಂದು ಹಸಿ ವಾಸನೆ ಹೋಗೋವರೆಗೂ ಒಂದು 6-7 ನಿಮಿಷ ಇದು ಫ್ರೈ ಆಗಲಿ. ಸ್ವಲ್ಪ ಜಾರ್ ತೊಳೆದಿರೋ ನೀರು ಹಾಕ್ಕೊಂಡು ಫ್ರೈ ಆಗಕ್ಕೆ ಬಿಟ್ಬಿಡೋಣ. ಒಂದು 5-6 ನಿಮಿಷ ಆದಮೇಲೆ ಇದಕ್ಕೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ತುಂಬ ಅಂದರೆ ತುಂಬ ಆರೋಗ್ಯದ ಗುಣ ಇದೆ ಈ ಸೊಪ್ಪಲ್ಲಿ. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಹೊಟ್ಟೆಲಿ ಏನಾದರೂ ನಮಗೆ ಉರಿ ಅನಿಸಿದ್ರೆ ಮತ್ತು ಹೊಟ್ಟೆ ಹುಣ್ಣಾಗಿದ್ದರೆ ಗಂಡಸ್ರಿಗೆ, ಹೆಂಗಸ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಿದು. ಹೆಣ್ಮಕ್ಳಿಗಂತೂ ತುಂಬ ಇದು ತುಂಬ ಔಷಧಿ ಗುಣ ಹೊಂದಿದೆ ಈ ಸೊಪ್ಪು ಮಾತ್ರ. ತುಂಬ ಅಪರೂಪನೂ ಸಿಗುತ್ತೆ, ಅಪರೂಪದಲ್ಲಿ ಸಿಗುತ್ತೆ. ಈ ಸೊಪ್ಪನ್ನ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ಹೆಣ್ಮಕ್ಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಈ ಗಾಣಕೆ ಸೊಪ್ಪು ಮಾತ್ರ. ಎಷ್ಟು ಅಂದರೆ ಇದರಲ್ಲಿ ಬೀಜ ಬರುತ್ತೆ, ಸಣ್ಣ ಸಣ್ಣ ಬೀಜ, ಹಸಿರು ಕಲರ್ ಬೀಜ ಬರುತ್ತೆ, ಹಸಿರುಗಿರುತ್ತೆ ಈ ಸೊಪ್ಪು. ಇದೇ ಗಾಣಕೆ ಸೊಪ್ಪು ಅಂದರೆ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಇದನ್ನು ಈ ಮಸಾಲೆಲೇ ಅಂದರೆ ಈ ಖಾರದಲ್ಲೇ ಬೇಯಕ್ಕೆ ಬಿಟ್ಬಿಡೋಣ. ಅಷ್ಟು ಬೇಗ ಆ ಕಡೆ ಕಾಳು ಬೇಯುತ್ತೆ. ಸ್ವಲ್ಪ ನಾನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಜೀರಾ ಪೌಡ್ರು, ಧನಿಯಾ ಪೌಡ್ರು ಹಾಕ್ಕೊತಾ ಇದ್ದೀನಿ. ನಮ್ಮ ಅಜ್ಜಿಯವರೆಲ್ಲ ಜೀರಾ ಪೌಡ್ರ್ ಹಾಕ್ತಿರ್ಲಿಲ್ಲ, ನಾವು ಹಾಕ್ಕೊತಾ ಇದ್ದೀನಿ. ಧನಿಯಾ ಕಾಳು ಹಾಕೋರು ಅವರು ರುಬ್ಬಕ್ಕೆ. ನೋಡಿ ಅವರೆಕಾಳು ಬೆಂದಿದೆ.
ಇದೆಲ್ಲ ಚೆನ್ನಾಗಿ ಒಂದು 10 ನಿಮಿಷ ಕುದೀಲಿ. ಇವಾಗ ಸೊಪ್ಪು ಇದೆಲ್ಲ ಕುದ್ದ ಮೇಲೆ ಸ್ವಲ್ಪ ಆರಿದ್ಮೇಲೆ ನೋಡಿ, ಕಾಯಿಸಿ ಆರಿಸಿರೋ ಹಾಲು ನಾನು ಹಾಕ್ತಾಯಿದ್ದೀನಿ ಒಂದು ಲೋಟ. ನೀವು ನೋಡ್ತಾ ಇರ್ಬೋದಲ್ವ, ಹಾಲು ಚೆನ್ನಾಗಿ ಕಾಯಿಸ್ಬೇಕು. ಹಸುವಿನ ಹಾಲಾದರೆ ಇನ್ನೂ ರುಚಿ ಬರುತ್ತೆ ಸಾಂಬಾರಿದು. ನಂದಿನಿ ಹಾಲು. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖ ತಿಳಿಸಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನೀವೆಲ್ಲ ಒಮ್ಮೆ ಟ್ರೈ ಮಾಡ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.